ಅಣ್ಣ ಬಂದಾಗದಿಲ್ಲ, ಆಟೋ ಹೋಗ್ತಿದೆ. ತಡಿ ತೋರಿಸ್ತೀನಿ ಬೇಕಾದ್ರೆ ಬಂದಾಗ.
ಅಡ್ಡ ಸೆಡಿಬ್ಯಾಡ ನನ್ನ ಮಗನ ಹಿರಣ್ಯಕಶಪು ನಾನ. ಸರ್ ಹಿಂಗ ಆಡ್ಬೋದಲ್ಲ? ಸರಿ ಸರಿ. ಇವ ಹರಿ ಹರಿ ಅಂತಾನ, ಜನ್ಮ ಕೊಟ್ಟವನ ಮರತಾನ. ಭಕ್ತ ಪ್ರಹ್ಲಾದ ಜನ್ಮ ಕೊಟ್ಟವನ ಮರತಾನ. ಜಿಂದತ್ ಇವತ್ತು ಕೆಲಸ ಮಾಡಿದ್ನ ಕೃಷ್ಣ ಇದ್ರೆ ಮತ್ತೆ ಬೇರೆ ಭಾವಳೆ ಪರವಾಗಿಲ್ಲ. ಆದ್ರೂ ಜಗ್ಗಪ್ಪನ ಸರಜೋಡಿ ಕುತ್ಕೊಂಡು ಪರೀಕ್ಷೆ ಬರೆಯಕ್ಕೆ. ಹಾಯ್ ಜಗ್ಗು, ಕೊಳ್ಳಂದ್ ಬೆಳ್ಳಿದೇನು ಬಂಗಾರ ಅಡ್ಡ ಸೆಟ್ಟಿ ಬೇಡ ನನ್ನ ಮಗನ, ಅಡ್ಡ ಸೆಟ್ಟಿ ಬೇಡ ನನ್ನ ಮಗನ, ಹಿರಣ್ಯಕಶಪು ನಾನ. ಅಡ್ಡ ಸೆಟ್ಟಿ ಬೇಡ ನನ್ನ ಮಗನ, ಹಿರಣ್ಯಕಶಪು ನಾನ. ಇವ ಬಾಳ ಸಣ್ಣವನ, ಬರತಾನ ಮನಿತಾನ. ಇವ ಬಾಳ ಸಣ್ಣವನ, ಅಪ್ಪನ ಮರತಾನ. ನಿನ್ನ ಕೊಂದ ಬಿಡತೇನ, ನಿನ್ನ ಕೊಂದ ಬಿಡತೇನ, ನಿಮ್ಮಪ್ಪ ನಾನ, ಹಿರಣ್ಯಕಶಪು ನಾನ. ಹಿರಣ್ಯಕಶಿಪು ನಾನ ಮೂರ್ ಲೋಕಕ್ಕೆ ಒಡೆಯದನೇ. ನನ್ನ ಹೆಸರು ತಗೊಂಡ್ರೆ ಹರಿ ಹರಿ ಅಂತ ಹರಿದಾನ ಮಾಡ್ತೀಯ ಭಕ್ತ ಪ್ರಹ್ಲಾದ. ಮಸ್ತರ ಅನೇಕ ಹಳ್ಳಿ ತಿರುಗೇನಿ, ಬಾಜು ಹಳ್ಳ್ಯಾಗ ಹಿಡಿದ ಮಾಸ್ತರ್ ಬಿಟ್ಟು ಹೆಂಗ್ ಹಾಡಬೇಕಂತ ಎಲ್ಲ ನನಗೆ ಅರಿವೈತಿ. ಒಟ್ಟ ನೀ ವಿಚಾರ ಮಾಡ್ಬೇಡ ಏನಪ್ಪಾ, ಯಾಕಂದ್ರ ನಮ್ಮೂರ್ ಬಾಜು ಬಂದಾಗ ರಗಡ್ ಸಲ ನನ್ ಕೊಟ್ಟು ಹಾಡಿದಿ. ಇವತ್ತ ನಿನ್ನ ಹಳ್ಳಿ ಬಾಜು ತಾರ್ಯಾಕ ನಾ ಬಂದ. ಹೆಂಗ ಯಾರಾದ್ರೂ ಅಷ್ಟ ಗುರುಗಳೇ, ಒಬ್ಬ ಮಾಸ್ತರ್ಗೆ ಡೈರೆಕ್ಟ್ ಆಗಿ ಏನು ಅನ್ನೋಂಗಿಲ್ಲ, ಹಿಂಗ ಹೆಸರಿಟ್ಟು ಹಾಡ್ತವೆ.
ಏನ ಅನ್ನಪ್ಪ ನಮ್ಮ ಮಾರುತಿ ಮಾಸ್ತರ್. ಶಿವಲ ರಾಜರ ಮಗಳ ಗುಳು ಗುಳು ಅಳ್ತಿದ್ದಂತ, ಗುಳು ಗುಳು. ಆ ಶಬ್ದನ ಕೇಳಿ ಇವತ್ತು ನಾನು. ಗಳ ಗಳ ಅಂದ್ರೆ ಉಪಯೋಗ ಗುರುಗಳೇ. ಗುಳು ಗುಳು ಅಂದ್ರೆ ಕೆರೆಯಾಗ ನೀರು ತುಂಬ ಮುಂದೆ ಕೊಡ ಅಂತಿರ್ತೈತಿ. ಗುಳು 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 ಅಂತ ಅದ ಗಳ ಗಳ.
ನಿಮ್ಮಪ್ಪ ಹೇಳತೇನ.
ಏ, ನಿಮ್ಮಪ್ಪ ಗಿಪ್ಪ ಅನ್ನಂಗಿಲ್ಲ.
ಹೇಳ್ತೇನ.
ಅಡ್ಡ ಸೆಡಿಬ್ಯಾಡ ನನ್ನ ಮಗನ.